ಹಾಯ್ ಫ್ರೆಂಡ್ಸ್, ನಾವು ಇವತ್ತು ಕಬ್ಬು ಕಡ್ಲಕ್ಕೆ ಬಂದೆವು. ಇದು ಕಬ್ಬು ನೋಡ್ರಿ. ಇದು ಕಡ್ದು ಈ ಗಾಡಿ ಹಾಕೊಂಡು ಆ ದಂಡಿಗೆ ಹೋಗಿ ತೆಗಿಬೇಕು. ಆಗ ಹೇಳ್ದಂಗೆ ಎಲ್ಲ ಕಬ್ಬು ಕಡ್ದೆವು, ಈ ಗಾಡಿ ಹೇರ್ದೆವು. ನಮ್ಮ ದೋಸ್ತನ ಹೇರ್ಲಾತನ. ಇಲ್ಲಿ ನೋಡ್ರಿ, ನಮ್ಮ ದೋಸ್ತ ತೊಗೊಂಟಾನ. ಇದಕ್ಕೆ ಒಟ್ಟ ಮುಂದಕ್ಕೆ ಬರ್ಲಾಗ್ಯದ. ನಮ್ಮ ದೋಸ್ತು ಒಬ್ನಿಗೆ ಎಲ್ಲಾರ ಇಬ್ರು ಬಂದು ಜಗಳತ್ತಾರ. ಈ ಸಲ ಡಂಪ್ ಮಾಡ್ತೀವಿ ನೋಡ್ರಿ. ನಮ್ಮ ದೋಸ್ತ್ ನೋಡ್ರಿ ಬರ್ಕ್ಲಾಗತ್ತಾನ. ಬರಕುಲೆ. ಇದೇನು ಇವನಿಗೆ ಬರಂಗ್ ಕಾಣಲ್ಲ, ನಾವೇ ಹೋಗಿ ಕೈ ಹಚ್ಚಮ್ಮಿ.
ಅಲ್ಲಿ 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 ಅಲ್ಲಿ.
ಮೊಬೈಲ್ ಸುತ್ತ ಬಾರ ಸೋತ್ಯಾ ಅಂದ್ರಲ್ಲ.
ಚೂತಿಯ ಹಿಂಗ ಬರ್ತಾರೆ.
ಹೆಂಗುರು ನೀನು?
ಮಕ್ಕಳಲ್ಲ ಇವರು.